ಕಡೆಯಿಂದ ಶೆಲ್ಲಿಂಗ್ ಆಗ್ತಾ ಇದೆ ಅನ್ನೋ ಸುದ್ದಿ ಇದೆ. ಆರ್ಟಿಲರಿಗಳು ಆಕ್ಟಿವ್ ಆದಂಗೆ ಕಾಣಿಸ್ತಾ ಇದೆ ಎರಡೂ ಕಡೆಯಿಂದ. ಪೂರ್ಣ ಪ್ರಮಾಣದ ಯುದ್ಧ ಆರಂಭಗೊಳ್ಳುವ ಲಕ್ಷಣ ಇದು. ಈ ಸುದ್ದಿಗಳ ಬರ್ತಾ ಇರ್ತವೆ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇವತ್ತಾದಂಥ ಇಡೀ ದಿನದ ಬೆಳವಣಿಗೆಗಳನ್ನ ಹೇಳ್ತಾ ಇದ್ದೆ. pakistan ರಾತ್ರಿ 1:05 ಸರಿಯಾಗಿ ಭಾರತದ 15 ಊರುಗಳ ಅಕ್ಕಪಕ್ಕದಲ್ಲಿರುವ ವಾಯು ನೆಲೆಗಳು, ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಆರಂಭಿಸಿತು. ಭಾರತದ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಆ ಎಲ್ಲ ಕ್ಷಿಪಣಿಗಳನ್ನು ಆಕಾಶದಲ್ಲಿ ಹೊಡೆದಾಕ್ತು. ಅದಾದ ನಂತರ ಇವತ್ತು ಹಾಡ ಹಗಲೇ ಹಗಲು ಹೊತ್ತಿನಲ್ಲೇ 17 ಕ್ಷಿಪಣಿಗಳು pakistan ದ 24 ಜಾಗಗಳನ್ನು ಟಾರ್ಗೆಟ್ ಮಾಡಿದ್ವು. 9 ಬೇರೆ ಬೇರೆ ನಗರಗಳ 24 ಜಾಗಗಳು. pakistan ದ ಆಂಟಿ ಮಿಸೈಲ್ ಸಿಸ್ಟಮ್, ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಸಂಪೂರ್ಣವಾಗಿ ಫೇಲ್ ಆಯಿತು. pakistan ದ ಯುವಕ ಒಬ್ಬ ಹೇಳ್ತಾನೆ, 100-200 ಕ್ಷಿಪಣಿಗಳು ಒಟ್ಟೊಟ್ಟಿಗೆ ಬಂದರು ಇಸ್ರೇಲ್ನವ್ರು ಹೊಡೆದಾಕ್ತಾರೆ, ನಮ್ಮವ್ರಿಗೇನಾಗಿದೆ, ಯಾಕೆಷ್ಟು ಕ್ಷಿಪಣಿಗಳು pakistan ದ ಮೇಲೆ ಬಿದ್ವು ಅಂತ pakistan ದ ಯುವಕನೊಬ್ಬನ ಅಳಲ್ಲ ಅದು, ಕೇಳಿಸ್ಕೊಳ್ಳಿ.
कल रात इंडिया ने pakistan के ऊपर 24 मिसाइल हमले किए और हैरानगी की बात यह है कि तकरीबन सारे मिसाइल अपने टारगेट के ऊपर जाके लगे। इंडिया ने जो टारगेट सेट किया हुआ था, इंडिया ने वो टारगेट अचीव किया। और इससे बढ़ के हैरानगी की बात यह है कि pakistan का दिफाई निज़ाम, हमारा डिफेंस सिस्टम एक भी मिसाइल को इंटरसेप्ट नहीं कर सका, एक भी मिसाइल को हम रोक नहीं सके। सारे हमले हम रोकने में नाकाम रहे। एग्जैक्ट जो इंडिया ने टारगेट अचीव करना था वो अचीव किया है। और जो कहते हैं ना कि इंडिया ने घुस के मारना था, इंडिया ने वाकई घुस के मारा और हम उसके मिसाइलों को रोक नहीं सके। ये हकीकत है। अब इसको आप ये मत कहें कि जी आप इंडिया की तारीफ कर रहे हैं, ये कर रहे हैं, वो कर रहे हैं। भाई जो हकीकत है वो हकीकत है। आप सुनते आ रहे हैं कि ईरान 200 मिसाइल फायर करता है, 400 मिसाइल फायर करता है, 1000 मिसाइल फायर करता है और इसराइल के अंदर जाके।
ಜಮ್ಮು ಏರ್ಪೋರ್ಟ್ ಮೇಲೆ pakistan ದ ಮಿಸೈಲ್ ಒಂದು ಬಿದ್ದಿದೆ ಅನ್ನುವ ಸುದ್ದಿ ಬರ್ತಾ ಇದೆ. ಡ್ರೋನ್ ಅನ್ಸುತ್ತೆ, ಡ್ರೋನ್ ಬಿದ್ದಿದೆ. ಜಮ್ಮು ಏರ್ಪೋರ್ಟ್ಗೆ ಹಾನಿಯಾಗಿದೆ. pakistan ದ ಒಂದು F-16 ಅನ್ನ ಭಾರತ ಹೊಡೆದುರುಳಿಸಿದೆ ಅನ್ನುವ ಸುದ್ದಿಯೂ ಬರ್ತಾ ಇದೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. pakistan ದ ಒಂದು F-16 ಯುದ್ಧ ವಿಮಾನವನ್ನ ಭಾರತ ಹೊಡೆದುರುಳಿಸಿದೆಯಂತೆ.
ಭಾರತದ ಏರ್ ಸ್ಪೇಸ್ ಪ್ರವೇಶಿಸಿತ್ತಾ ಅಥವಾ ಬರ್ತಾ ಇತ್ತಾ ಗೊತ್ತಿಲ್ಲ. ಜಮ್ಮು ಏರ್ಪೋರ್ಟ್ಗೆ ಪಾಕಿಸ್ತಾನದ ಒಂದು ಡ್ರೋನ್ ಅಪ್ಪಳಿಸಿದೆ. ಜಮ್ಮು ಏರ್ಪೋರ್ಟ್ಗೆ ಹಾನಿಯಾಗಿದೆ ಅನ್ನುವ ಸುದ್ದಿ. ಪಾಕಿಸ್ತಾನದ ಒಂದು F-16 ಅನ್ನ ಭಾರತ ಹೊಡೆದುರುಳಿಸಿದೆ ಅನ್ನುವ ಸುದ್ದಿಯು ಬರ್ತಾ ಇದೆ. ಭಾರತದ ಏರ್ ಸ್ಪೇಸ್ ಅನ್ನ ಪ್ರವೇಶಿಸಿತ್ತಾ ಇಲ್ವಾ? ಪತನಗೊಂಡ F-16 ಎಲ್ಲಿ ಬಿದ್ದಿದೆ? ಮಾಹಿತಿಗಳ ಅಪ್ಡೇಟ್ ಆಗಬೇಕು. ಆಸ್ ಆಫ್ now Pakistan ಗಡಿಯುದ್ದಕ್ಕೂ ನಿರಂತರವಾಗಿ ಕ್ಷಿಪಣಿ ದಾಳಿ ನಡೆಸ್ತಾ ಇದೆ, ಡ್ರೋನ್ ದಾಳಿ ನಡೆಸ್ತಾ ಇದೆ ಮತ್ತು ಶೆಲ್ಲಿಂಗ್ ನಡೆಸ್ತಾ ಇದೆ ಅನ್ನುವ ಸುದ್ದಿ. ಒಂದು F-16 ಅನ್ನ ಭಾರತ ಹೊಡೆದುರುಳಿಸಿದೆ ಅನ್ನುವ ಸುದ್ದಿ ಅಪ್ಡೇಟ್ ಆಗ್ತಾ ಇದೆ.
ये जो रेड रेड आप देख रहे हो ना, तो आप देख रहे हो कितने सारे जा रहे हैं ना, देख रहे हो कितने सारे जा रहे हैं। ये जो रेड रेड आप देख रहे हो ना, तो आप देख रहे हो कितने सारे जा रहे हैं।
ಜೈಸಲ್ಮೇರ್, ರಾಜಸ್ಥಾನದ ಜೈಸಲ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.